ಬೆಂಗಳೂರಲ್ಲಿ ಹೆಚ್ಚಾಗ್ತಾನೆ ಇದೆ ರೋಡ್ ರೇಜ್ನ ಪ್ರಕರಣಗಳು. I P S ಅಧಿಕಾರಿ ರಮೇಶ್ ಬಾನೋತ್ ಪುತ್ರನ ಮೇಲೆ ಹಲ್ಲೆ ಆಗಿದೆ. ಶ್ರೀ ಸಾಯಿ ಪ್ರೀತಂ ಬಾನೋತ್ ಮೇಲೆ ಹಲ್ಲೆ ಆಗಿದೆ. ಹಲ್ಲೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಐಜಿಪಿ ರಮೇಶ್ ಬಾನೋತ್ ಪುತ್ರ ಶ್ರೀ ಸಾಯಿ ಬಾನೋತ್ ಕೆಲಸ ಮುಗಿಸಿ ಮನೆಗೆ ಹೋಗ್ತಾ ಇದ್ದಾಗ ಏಕಾಏಕಿ ಹಲ್ಲೆ ಆಗಿದೆ. ಬ್ಯಾಟರಾಯನಪುರ ಸಿಗ್ನಲ್ ಬಳಿ ಕಾರಲ್ಲಿ ಬಂದಿದ್ದಂತ ಇಬ್ಬರು ಸಿಗ್ನಲ್ನಲ್ಲಿ ಕಿರಿಕಿರಿ ಮಾಡಿದ್ದನ್ನ ಪ್ರಶ್ನೆ ಮಾಡಿದ್ದಾರೆ. ಶ್ರೀ ಸಾಯಿ ಪ್ರೀತಂ ಪ್ರಶ್ನೆ ಮಾಡಿದ್ದಕ್ಕೆ ಕಾರನ್ನ ಹಿಂಬಾಲಿಸಿ ದುಷ್ಕರ್ಮಿಗಳಿಂದ ಹಲ್ಲೆ ಮಾಡಲಾಗಿದೆ. ಮುಖಕ್ಕೆ ಪಂಚ್ ಮಾಡಿ ಹಲ್ಲೆ ಮಾಡಿದ್ದಾರೆ ಇಬ್ಬರು. ಈ ಇಬ್ಬರಿಗಾಗಿ ಈಗ ಶೋಧ ಮಾಡ್ತಾ ಇದ್ದಾರೆ, ಹುಡುಕಾಡ್ತಾ ಇದ್ದಾರೆ. ಎಫ್ಐಆರ್ ಕೂಡ ದಾಖಲಾಗಿದೆ. ಐಪಿಎಸ್ ಪುತ್ರನ ಕಾರ್ನ ಗ್ಲಾಸ್ ಹೊಡೆದಾಕಿದ್ದಾರೆ. ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧಪಟ್ಟಂಗೆ ದೂರು ದಾಖಲಾಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, ಬೆಂಗಳೂರಲ್ಲಿ ಪ್ರತಿನಿತ್ಯ ಬೆಳಗಾದ್ರೆ ಇಂಥ ಪ್ರಕರಣಗಳನ್ನು ನಾವು ಕೇಳ್ತಾನೆ ಇದ್ದೀವಿ. ರೋಡ್ ರೇಜ್ ಪ್ರಕರಣಗಳಿಗೆ ಮಾತ್ರ ಬ್ರೇಕ್ ಬೀಳ್ತಾನೆ ಇಲ್ಲ.
ಹಾ ಅರುಣ್, ಹೌದು. ಯಾಕಂದ್ರೆ ಇತ್ತೀಚೆಗಂತೂ ದಿನನಿತ್ಯ ಒಂದು ಒಂದಲ್ಲ ಒಂದು ರೋಡ್ ರೇಜ್ ಪ್ರಕರಣಗಳು ದಾಖಲಾಗ್ತಾನೆ ಇದೆ. ಆದ್ರೆ ಇದೀಗ I P C ಅಧಿಕಾರಿ ಮತ್ತೆ ಲಾಯರ್ನು ಕೂಡ ಈ ಒಂದು ರೋಡ್ ರೇಜ್ ಪ್ರಕರಣ ಬಿಟ್ಟಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ I P S ಅಧಿಕಾರಿ ರಮೇಶ್ ಬಾನೋತ್ ಅವರ ಮಗ ಏನಿದ್ದಾನೆ ಶ್ರೀ ಸಾಯಿ ಪ್ರೀತಮ್ ಬಾನೋತ್ ಅಂತ, ಈತನ ಇದು ಕೂಡ ಈ ರೋಡ್ ರೇಜ್ ಸಂಘರ್ಷ ಎದುರಾಗಿರುವಂತದ್ದು. ಅಂದ್ರೆ ಕೆಲಸ ಮುಗಿಸ್ಕೊಂಡು ಆ ಏನ್ ಶ್ರೀ ಸಾಯಿ ಮನೆಗೆ ಹೋಗ್ತಿರ್ತಾರೆ. ಈ ವೇಳೆ ಬ್ಯಾಟರಾಯನಪುರ ಸಿಗ್ನಲ್ ಬಳಿ ಒಂದು ಬ್ಲೂ ಕಲರ್ ಕಾರಿನಲ್ಲಿ ಇಬ್ರು ಅಪರಿಚಿತ ಕಿಡಿಗೇಡಿಗಳು ಬಂದಿರೋ ಸಿಗ್ನಲ್ ನಲ್ಲಿ ಕಾರ್ ಆ, ಕಾರಿನ ಎಕ್ಸಲೇಟರ್ ತುಳಿದು ಕಿರಿಕಿರಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ ಇವರು. ಅಂದ್ರೆ ಇದನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಹೋಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇದೀಗ ಎಫ್ I R ದಾಖಲಾಗಿರುವಂತದ್ದು. ಅಂದ್ರೆ ಮುಖಕ್ಕೆ ಪಂಚ್ ಮಾಡಿ ಹಲ್ಲೆ ಮಾಡಿ ಮಾಡಿದ್ದಾರೆ. ಕಾರು ಚಾಲಕ ಮತ್ತು ಆತನ ಫ್ರೆಂಡ್ ಇಬ್ರು ಕೂಡ ಈ ಲಾಯರ್ ಲಾಯರ್ ಕಮ್ ಏನು I P S ಅಧಿಕಾರಿಯ ಪುತ್ರನಿಗೆ ಹಲ್ಲೆಯನ್ನ ಮಾಡಿರುವಂತದ್ದು. ಸದ್ಯಕ್ಕೆ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣವನ್ನ ಶ್ರೀ ಸಾಯಿ ದಾಖಲು ಮಾಡ್ಕೊಂಡು ಮಾಡಿದ್ ಮಾಡಿರುವಂತದ್ದು ಮತ್ತೆ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಪೊಲೀಸರು ನಡೆಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದ್ರೆ ದಿನದಿಂದ ದಿನಕ್ಕೆ ರೋಡ್ ರೇಜ್ ಪ್ರಕರಣಗಳು ಡೈಲಿ ಹೆಚ್ಚಾಗ್ತಾನೆ ಇದೆ.
Yes
ಇದಕ್ಕೆ ಒಂದು ಶಾಶ್ವತವಾದಂತಹ ಒಂದು ಪರಿಹಾರವನ್ನ ಕಂಡುಕೊಳ್ಬೇಕು ಆಗುತ್ತೆ ಬೆಂಗಳೂರು ಪೊಲೀಸರು. Arun.
yes thank you Chetan ಎಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.